ಶಂಕರ್. ಸಿದ್ದರಾಮಯ್ಯನವರ ನೇತೃತ್ವದ Congress ಸರ್ಕಾರ ಇವತ್ತಿಗೆ 1000 ದಿನಗಳನ್ನ ಪೂರೈಸ್ತಾ ಇದೆ. ಯಶಸ್ವಿಯಾಗಿ 1000 ದಿನಗಳನ್ನ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಪೂರೈಸಿ ಮುಂದಿನ ಹೆಜ್ಜೆಯನ್ನ ಇಟ್ಟಿದೆ. ಇದೆಲ್ಲದರ ನಡುವೆ ನಾಯಕತ್ವ ಬದಲಾವಣೆ ಅನ್ನುವ ಕೂಗು ಪಕ್ಷದಲ್ಲಿ ದಿನೇ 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 ಜಾಸ್ತಿ ಆಗ್ತಾ ಇದೆ, ತಾರಕಕ್ಕೇರ್ತಾ ಇದೆ. ಇದೆಲ್ಲದರ ಒಂದು ಬೆಳವಣಿಗೆಗಳ ನಡುವೆಯೇ ಉಪಮುಖ್ಯಮಂತ್ರಿ dk shiavakumar ಅವರ ನಡೆ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಕಳೆದ 3 ದಿನಗಳಿಂದಲೂ ಸಹ ಡೆಲ್ಲಿಯಲ್ಲಿ ಹೈಕಮಾಂಡ್ ನಾಯಕರ ಜೊತೆಗೆ ಸುದೀರ್ಘವಾಗಿ ಸಭೆ ಮೇಲೆ ಸಭೆ ಮಾಡಿದಂತ dk shiavakumar ಅವರು ನಿನ್ನೆ ಸಂಜೆಯಷ್ಟೇ ಬೆಂಗಳೂರಿಗೆ ವಾಪಸ್ಸಾದರು. ಅವರ ಮುಖದಲ್ಲಿ ಎಲ್ಲಿಲ್ಲದ ಕಾನ್ಫಿಡೆನ್ಸ್ ಅನ್ನ ನೋಡಿ ಎಲ್ಲರೂ ಸಹ ಅಚ್ಚರಿಗೆ ಒಳಗಾದರು. ಎಲ್ಲೋ ಒಂದು ಕಡೆ ತಾನು ಅಂದುಕೊಂಡಿದ್ದನ್ನ ಸಾಧಿಸಿದ್ದೀನಿ ಅನ್ನುವ ರೀತಿಯಾದಂತಹ ಮನೋಭಾವನೆಯನ್ನ ಅವರ ಮುಖದಲ್ಲಿ ಅವರು ವ್ಯಕ್ತಪಡಿಸ್ತಾ ಹೋದ್ರು. ಇದೆಲ್ಲದರ ನಡುವೆ ಹೈಕಮಾಂಡ್ ನಾಯಕರು ಪ್ರಮುಖವಾಗಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ ಜೊತೆಗೆ dk shiavakumar ಅವರು ನೇರಾನೇರವಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ದೆಹಲಿಯ 10 ಜನಪಥ್ ರಸ್ತೆಯಲ್ಲಿರುವಂತಹ ಸೋನಿಯಾ ಗಾಂಧಿ ಅವರ ನಿವಾಸದಲ್ಲಿ ಸುಮಾರು 45 ನಿಮಿಷಗಳ ಕಾಲ dk shiavakumar ಅವರು ಮಾತುಕತೆಯನ್ನು ನಡೆಸಿದ್ದಾರೆ. ಸೊ ಆ ಮೂಲಕ 1000 ದಿನಗಳಿಂದಲೂ ಅಥವಾ 2.5 ವರ್ಷಗಳಿಂದಲೂ ಏನಾಗಬೇಕು ಅನ್ನುವ ಒಂದು ಆಸೆಯನ್ನ ಇಟ್ಕೊಂಡು dk shiavakumar ಅವರು ಹೆಜ್ಜೆ ಹಾಕ್ತಾ ಇದ್ರು. ಆ ಒಂದು ಘಟನಾವಳಿ ಕೆಲವೇ ದಿನಗಳಲ್ಲಿ ಘಟಿಸಬಹುದು ಅನ್ನುವ ಸುಳಿವು ನಮಗೆ ಲಭ್ಯವಾಗ್ತಾ ಇದೆ. Congress ನಲ್ಲಿ ಪವರ್ ಶೇರಿಂಗ್ ಕದನ ನಿಲ್ಲುವಂತ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಪವರ್ ಶೇರಿಂಗ್ ವಿಚಾರ ತೊಡೆ ತಟ್ಟಿ ನಿಂತಿರುವಂಥದ್ದು ಕನಕಪುರದ ಬಂಡೆ. ಸಿಎಂ ವಿರುದ್ಧ ನೇರವಾಗಿಯೇ ಯುದ್ಧ ಸಾರಿದ್ದಾರೆ dk shiavakumar ಅವರು. ಕುರ್ಚಿಯ ವಿಚಾರದಲ್ಲಿ ಸಿಎಂ ಡಿಸಿಎಂ ನಡುವೆ ಬೃಹತ್ ಕಂದಕ ಸೃಷ್ಟಿಯಾಗಿದೆ. ಇಬ್ಬರ ನಡುವಿನ ಕೋಲ್ಡ್ ವಾರ್ ಸ್ಫೋಟವಾಗಿದೆ. ಕೋಲ್ಡ್ ವಾರ್ ಸ್ಫೋಟಗೊಂಡು ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ. ಜೋಡೆತ್ತುಗಳಾದಂತಹ ಸಿದ್ದರಾಮಯ್ಯನವರು ಮತ್ತು dk shiavakumar ಅವರ ನಡುವೆ ಈಗ ಭಾರಿ ಬಿರುಕು ಏರ್ಪಟ್ಟಿದೆ. ಸಿದ್ದರಾಮಯ್ಯನವರು ಮತ್ತು dk shiavakumar ಅವರ ನಡುವೆ ಬಿರುಕನ್ನ ಮೂಡಿಸಿದ್ದು none other than doctor Yathindra. Doctor Yathindra ಅವರು ಹಚ್ಚಿದ ಬೆಂಕಿಯಿಂದ ಸಿಎಂ ಡಿಸಿಎಂ ನಡುವೆ ಕಂದಕ ಸೃಷ್ಟಿಯಾಗಿದೆ. Congress ನಲ್ಲಿ ಪವರ್ ಶೇರಿಂಗ್ ಕದನ ನಿಲ್ಲುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ, ಬದಲಾಗಿ ಅದು ಮತ್ತಷ್ಟು ತಾರಕಕ್ಕೆ ಏರ್ತಾ ಇದೆ. ವೀಕ್ಷಕರೇ, ಹೇಳಿ ಕೇಳಿ dk shiavakumar ಅವರು ಒಂದು ಸ್ವಲ್ಪ ದಿನಗಳ ಕಾಲ ತಣ್ಣಗಾಗಿದ್ರು. ಹೈಕಮಾಂಡ್ ನಾಯಕರೇ ಕರೀತಾರೆ, ಮಾತನಾಡ್ತಾರೆ, ಅದಾದ್ಮೇಲೆ ತಮಗೆ ಅಧಿಕಾರವನ್ನ ಹಸ್ತಾಂತರ ಮಾಡ್ತಾರೆ. ಸಿದ್ದರಾಮಯ್ಯನವರು ಅಷ್ಟೇ ಬಹಳ ಮುಕ್ತ ಮನಸ್ಸಿನಿಂದಲೇ ಅಧಿಕಾರವನ್ನ dk shiavakumar ಅವರ ಕೈಗೆ ಕೊಡ್ತಾರೆ ಅಂತ dk shiavakumar ಮತ್ತು dk shiavakumar ಅವರ ಬಣದ ನಾಯಕರು ಎಲ್ಲರೂ ಸಹ ಅನ್ಕೊಂಡಿದ್ರು. ಆದರೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರ ಬಣದ ನಾಯಕರು, ಅದರಲ್ಲೂ ಪ್ರಮುಖವಾಗಿ ಬೇಡಪ್ಪ ದಯವಿಟ್ಟು ಮಾತಾಡಬೇಡ ಅಂತ ಹೇಳಿದ್ರೂ ಸಹ ಪದೇ ಪದೇ ಮಾಧ್ಯಮದ ಮುಂದೆ ಬಂದು ಮೈಕುಗಳ ಮುಂದೆ ತಾನೇ ಹೈಕಮಾಂಡ್ ಅನ್ನುವ ರೀತಿಯಾಗಿ ಬಿಲ್ಡಪ್ ಕೊಟ್ಕೊಂಡು ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ ಅವರು 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನುವ ಹೇಳಿಕೆಗಳನ್ನ ಕೊಡ್ತಾ ಹೋದ ನಂತರ ಎಲ್ಲೋ ಒಂದು ಕಡೆ dk shivakumar ಅವರು ಎಚ್ಚೆತ್ಕೊಂಡ್ರು. ಅವರ ಅರಿವಿಗೆ ಬಂತು, ತಾನು ಅಂದ್ಕೊಂಡಿರುವಷ್ಟು ಈಸಿ ಟಾಸ್ಕ್ ಈ ವಿಚಾರ ಅಲ್ಲ, ಎಲ್ಲೋ ಒಂದು ಕಡೆ ತಾನು ಅಂದ್ಕೊಂಡಿರೋದೇ ಬೇರೆ, ಆಗ್ತಾ ಇರೋದೇ ಬೇರೆ, ಹೀಗಾಗಿ ನಾನು ಸುಮ್ಮನೆ ಇದ್ರೆ ನನ್ನ ಕನಸು ಈಡೇರೋದಿಲ್ಲ ಅಂತ ಅಂದ್ಕೊಂಡು ನೇರವಾಗಿ ಡೆಲ್ಲಿಯ ಕಡೆಗೆ ಮುಖ ಮಾಡಿದ್ರು. ಹಾಗೆ ನೋಡಿದ್ರೆ dk shivakumar ಅವರು ಈ ಹಿಂದೆ ದೆಹಲಿ ಪ್ರವಾಸಕ್ಕೆ ಹೋಗಿ ಬಂದ ನಂತರದ ಹಾವಭಾವಗಳು ಮತ್ತು ಅವರ ಅಭಿಪ್ರಾಯಗಳು, ಅವರ ಪ್ರತಿಕ್ರಿಯೆಗಳಿಗೂ ನಿನ್ನೆ dk shivakumar ಅವರು 3 ದಿನಗಳ ಕಾಲ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಬಂದ ನಂತರ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆಗೂ ಮತ್ತು ಪ್ರತಿಕ್ರಿಯೆಗಳು ಅಜಗಜಾಂತರವಾಗಿರ್ತಕ್ಕಂಥ ವ್ಯತ್ಯಾಸವಿದೆ. dk shivakumar ಅವರ ಮುಖದಲ್ಲಿ ಮಂದಹಾಸವನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಯ್ತು. ಏನನ್ನೋ ಸಾಧಿಸಿದ್ದೀನಿ ಅನ್ನುವ ರೀತಿಯಾದಂತಹ ಆತ್ಮವಿಶ್ವಾಸ ಅವರ ಮುಖದಲ್ಲಿ ನೋಡ್ಲಿಕ್ಕೆ ಕಾಣಸಿಕ್ತು. ಸೊ ಅಲ್ಲಿಗೆ ಎಲ್ಲೋ ಒಂದು ಕಡೆ dk shivakumar ಅವರು ಅಂದುಕೊಂಡಿರ್ತಕ್ಕಂಥದ್ದು ಸದ್ಯದಲ್ಲೇ ಆಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಇದೆಲ್ಲದರ ನಡುವೆ ವೀಕ್ಷಕರೇ, dk shivakumar ಅವರು ಬಹಳ ಸಂಯಮದಿಂದಲೇ, ಬಹಳ ಶಾಂತ ಚಿತ್ತತೆಯಿಂದಲೇ, ಬಹಳ ತಾಳ್ಮೆಯಿಂದಲೇ ತಾನಾಗೇ ಬರಲಿ ಅಧಿಕಾರ, ನಾವು ಯಾಕೆ ಹೊಡೆದಾಡಬೇಕು, ನಾವು ಯಾಕೆ ಬಡ್ದಾಡಬೇಕು, ಯಾಕೆ ನಾವು ಹಾಡನ್ನುವ ರೀತಿಯಾದಂತಹ ಒಂದಷ್ಟು ಅಭಿಪ್ರಾಯಗಳನ್ನ ಅಥವಾ ತೀರ್ಮಾನಗಳನ್ನ ತೆಗೆದುಕೊಳ್ಬೇಕು, ಪಕ್ಷದ ಮೇಲೆ ಪರಿಣಾಮ ಬೀರಬಹುದಾದಂತಹ ನಡೆಗಳನ್ನ ಯಾಕೆ ಅನುಸರಿಸಬೇಕು, ಸಿದ್ದರಾಮಯ್ಯನವರೇ ಬಹಳ ಓಪನ್ ಹಾರ್ಟಿಂದ ಬಂದು ತನಗೆ ಅಧಿಕಾರವನ್ನು ಹಸ್ತಾಂತರ